ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಭಾರ್ಗವಿ LLB serial ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ಭಾರ್ಗವಿ ಕೆಲಸ ಮಾಡಬೇಕು ಅಂತ ಆಫೀಸ್ಗೆ ಹೊರಟಿದ ತಕ್ಷಣ, ಅಮ್ಮ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಯಾಕಮ್ಮ ಒಂಥರ ಇದೆಯಾ, ಮನೆಗೆ ಏನಾದರೂ ರೇಷನ್ ಬೇಕಾ ಅಂತ ಭಾರ್ಗವಿ ಕೇಳಿದಾಗ ಪೂರ್ಣಿ ಏನೂ ಮಾತಾಡದೆ ಹಾಗೆ ನಿಂತಿರ್ತಾಳೆ. ಅಲ್ಲಿಗೆ ಸಂಧ್ಯಾ ಕೂಡ ಬರ್ತಾಳೆ. ಏನಕ್ಕ ಕೋರ್ಟ್ ಕಡೆ ಹೊರಟಿದ್ಯಾ ಅಂತ ಕೇಳಿದಾಗ, ಇಲ್ಲ ಸಂಧ್ಯಾ, ಆಫೀಸಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದ್ದೀನಿ, ಅಲ್ಲಿ ಮುಗಿಸ್ಕೊಂಡು ಆಮೇಲೆ ಕೋರ್ಟ್ ಹತ್ರ ಹೋಗ್ತೀನಿ ಅಂದಾಗ, ಅಕ್ಕ ಒಬ್ಳೆ ಎರಡು ಕಡೆನೂ ಕೂಡ ಕೆಲಸ ಮಾಡಿದ್ರೆ ಸುಸ್ತಾಗೋದಿಲ್ವಾ ಅಂತ ಹೇಳ್ತಾಳೆ. ಅಯ್ಯೋ ಅದ್ರಲ್ಲೇನಿದೆ, ಇಷ್ಟಪಟ್ಟು ಕೆಲಸ ಮಾಡಿದ್ರೆ ಯಾವುದು ಕೂಡ ಕಷ್ಟ ಆಗೋದಿಲ್ಲ. ಅದರಲ್ಲೂ ಕೂಡ ಕೋರ್ಟ್ ಕೆಲಸ ಅಂತ ಹೇಳಿದ್ರೆ ಇನ್ನೂ ಎರಡು ಎಕ್ಸ್ಟ್ರಾ ಕೆಲಸ ಕೊಟ್ರು ನಾನು ಆರಾಮಾಗಿ ಮಾಡ್ತೀನಿ ಅಂತ ಭಾರ್ಗವಿ ಹೇಳ್ದಾಗ, ಅಕ್ಕ ನೀನು ಈ ಮನೆಯವ್ರಿಗೋಸ್ಕರ ಎಷ್ಟೆಲ್ಲ ಕಷ್ಟ ಪಡ್ತಾ ಇದೀಯಾ, ಆದ್ರೆ ನನ್ನಿಂದ ಏನು ಕೂಡ ಸಹಾಯ ಮಾಡೋಕ್ ಆಗಿಲ್ಲ ಅಂತ ಹೇಳ್ದಾಗ, ಅಯ್ಯೋ ಸಂಧ್ಯಾ ನೀನ್ ಯಾಕೆ ಆ ರೀತಿ ಅನ್ಕೊಳ್ತೀಯ, ನೀನು ಅಮ್ಮ ಜೊತೆ ಇರೋದು ಅಮ್ಮಗೆ ತುಂಬಾನೇ ಖುಷಿ ಆಗುತ್ತೆ. ನಾನು ಕೋರ್ಟು ಕೆಲಸ ಅಂತ ಹೊರಗೆ ಹೋಗ್ತೀನಿ, ಆದ್ರೆ ನೀನು ಮನೆಗಿದ್ದು ಅಮ್ಮಗೆ ಮನೆ ಕೆಲಸ ಎಲ್ಲ ಮಾಡ್ಕೊಡ್ತಾ ಇದೀಯ, ನಿಜವಾಗ್ಲೂ ಕೂಡ ಅದು ಎಷ್ಟು ಕಷ್ಟದ ಕೆಲಸ ಗೊತ್ತಾ, ನೀನು ಕೂಡ ಈ ಮನೆಗೆ ಒಂಥರ ಒಳ್ಳೆ ಕೆಲಸನೇ ಮಾಡ್ಕೊಡ್ತಾ ಇದೀಯ, ನೀನು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ ಅಂತ ಭಾರ್ಗವಿ ಹೇಳ್ತಾಳೆ. ಅಮ್ಮ ಏನಾಯ್ತಮ್ಮ, ಯಾಕೆ ಒಂಥರ ಇದೆಯಾ ಅಂತ ಭಾರ್ಗವಿ ಕೇಳ್ತಾ ಇರ್ಬೇಕಾದ್ರೆ ಪೂರ್ಣಿ ಇನ್ನೇನ್ ಮಾತಾಡ್ಬೇಕು ಅಷ್ಟ್ರಲ್ಲಿ ಈ ಕಡೆ ಅರ್ಜುನ್ ಫ್ರೆಂಡ್ ಕೂಡ ಕಾಲ್ ಮಾಡ್ತಾನೆ. ಸರ್ ಹೇಳಿ ಅಂದಾಗ, ಏನ್ ಮೇಡಮ್ ಇನ್ನ ಬಂದಿಲ್ವಾ ಅಂತ ಕೇಳ್ತಾನೆ. ಅಯ್ಯೋ ಸರ್ ಬಂದೆ ಸರ್, ಇವಾಗ ಬಿಡ್ತೀನಿ ಅಂತ ಭಾರ್ಗವಿ ಹೇಳ್ದಾಗ, ಹೌದಾ ಹಾಗಿದ್ರೆ ಇನ್ನ ಮನೆ ಬಿಟ್ಟಿಲ್ವಾ ನೀನು ಅಂತ ಹೇಳ್ತಾನೆ. ಅಯ್ಯೋ ಸರ್ ಇನ್ 15 ನಿಮಿಷದಲ್ಲಿ ನಾನು ಬಂದ್ಬಿಡ್ತೀನಿ ಅಂತ ಹೇಳ್ದಾಗ, ಏನೋ ತುಂಬಾ ದೊಡ್ಡ ದೊಡ್ಡ ಕೇಸ್ ಎಲ್ಲ ತಗೊಂಡಿದ್ದೀರಾ ಅಂತೆ, ಅದ್ರ ನಡುವೆ ನಮ್ಮ ಆಫೀಸ್ ಕೆಲಸ ಮರ್ತೋಗ್ತಾ ಇದ್ದೀರಾ ಅಂತ ಹೇಳ್ದಾಗ, ಅಯ್ಯೋ ಇಲ್ಲ ಸರ್ ಆ ಥರ ಏನಿಲ್ಲ, ನಾನು ಬಂದು ಮಾಡ್ಕೊಡ್ತೀನಿ ಅಂತ ಭಾರ್ಗವಿ ಹೇಳ್ತಾಳೆ. ಆಲ್ರೆಡಿ ನನ್ನ ಅಸಿಸ್ಟೆಂಟು ನಿನ್ಗೋಸ್ಕರ ಹೋಗಿ ಕಾಯ್ತಾ ಇದ್ದೇನೆ, ಬೇಗ ಹೋಗಿ ಆ ಡಾಕ್ಯುಮೆಂಟ್ನ ವೆರಿಫೈ ಮಾಡಿ ಅಂದಾಗ, ಆಯ್ತು ಸರ್ ಇವಾಗೇ ಹೊರಟೆ ಅಂತ ಭಾರ್ಗವಿ ಹೇಳ್ತಾಳೆ. ಪೂರ್ಣಿ ಹತ್ರ ಬಂದ್ಬಿಟ್ಟು, ಅಮ್ಮ ಪ್ಲೀಸ್ ಅಮ್ಮ ಸಂಜೆ ಬಂದು ಮಾತಾಡಿಸ್ತೀನಿ, ನೀನೇ ನೋಡ್ದೆ ಅಲ್ವಾ, ಆಫೀಸಿಂದ ತುಂಬಾ ಅರ್ಜೆಂಟ್ ಕಾಲ್ ಬಂದಿದೆ ಅಮ್ಮ, ನಾನು ಮತ್ತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಭಾರ್ಗವಿ ಇಲ್ಲಿ ಅರ್ಜುನ್ನ ಮೀಟ್ ಮಾಡೋಕೆ ಬರ್ತಾಳೆ. ಏನ್ ಮೇಡಮ್ ಕೇಸ್ ಹೇಗ್ ನಡೀತಾ ಇದೆ, ಏನಾದ್ರೂ ಸಾಕ್ಷಿ ಸಿಕ್ತಾ ಅಂತ ಹೇಳ್ದಾಗ, ಅಯ್ಯೋ ಪಾರ್ಥ ಸಾಕ್ಷಿಗೆ ಏನು ಬೇಜಾನ್ ಸಾಕ್ಷಿ ಸಿಗುತ್ತೆ, ಆದ್ರೆ ಆ JP Patil ಆ MLA ಇದ್ದಾರೆ ಅಲ್ವಾ, ಎಲ್ಲರೂ ಕೂಡ ಸೇರ್ಕೊಂಡು ಸಾಕ್ಷಿನ ನಾಶ ಮಾಡ್ತಾ ಇದ್ದಾರೆ, ಒಟ್ನಲ್ಲಿ ಯಾವ ಸಾಕ್ಷಿನೂ ಕೂಡ ನನಗೆ ಸಿಗ್ಬಾರ್ದು ಆ ರೀತಿ ಮಾಡ್ತಾ ಇದ್ದಾರೆ, ಆ ದುರಂಕಾರಿಗಳಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಹೇಳ್ದಾಗ, ಏನ್ ಮೇಡಮ್ ಮಾತಾಡ್ತಾ ಇದ್ದೀರಾ, ಪಾಪ ಆ ಸೀನಿಯರ್ ಲಾಯರು ಅಂತ ಕೆಲಸ ಯಾಕೆ ಮಾಡಿದ್ರು, ಅಲ್ಲ ನೀವೇ ಯೋಚನೆ ಮಾಡಿ, ಅವರು ಕೂಡ ಒಬ್ಬ ಲಾಯರು, ಅವ್ರೇನಾದ್ರೂ ನಿಮ್ಮನ್ನ ಸಾಯಿಸೋಕೆ ಕಳ್ಸೋಕಾಗುತ್ತಾ ಅಂದಾಗ, ಹೌದು ನೀವೇ ಕಣ್ಣಾರೆ ನೋಡಿದ್ದೆ ತಾನೆ, ನನ್ನನ್ನ ಗನ್ ತಗೊಂಡು ಶೂಟ್ ಮಾಡೋಕೆ ಬಂದಿದ್ರು, ನೀವೇ ಬಂದು ನನ್ನನ್ನ ಕಾಪಾಡಿದ್ದೀರಾ, ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣನೇ ನೀವು, ಇಷ್ಟೆಲ್ಲ ಮಾಡಿರೋದು ಆ MLA ಮತ್ತೆ ಆ ಸೀನಿಯರ್ ಲಾಯರ್ ಅಂತ ಹೇಳ್ತಾಳೆ. ಅಲ್ಲ ಮೇಡಮ್, ಒಬ್ಬ ಲಾಯರ್ ಆಗಿ ಯಾರಾದ್ರೂ ಸಾಕ್ಷಿನ ಹುಟ್ಟಾಕ್ತಾರ, ನಿಮ್ಮನ್ನ ಸಾಯಿಸೋ ಕಳ್ಸಿದ್ರೆ ಅದು ಕೂಡ ಒಂದು ಸಾಕ್ಷಿ ತಾನೆ, ಅಷ್ಟು ಕೂಡ ಆ ಸೀನಿಯರ್ ಲಾಯರ್ಗೆ ಗೊತ್ತಾಗೋದಿಲ್ವಾ ಅಂತ ಹೇಳ್ದಾಗ, ಅಲ್ಲ ನೀನ್ ಯಾಕೆ ಆ ಸೀನಿಯರ್ ಲಾಯರ್ ಪರ ಬಂದು ಮಾತಾಡ್ತಾ ಇದೀಯ, ನಿನ್ಗೂ ಅವ್ರಿಗೂ ಏನ್ ಸಂಬಂಧ, ಏನ್ ನಡೀತಾ ಇದೆ ಅಂತ ಭಾರ್ಗವಿ ಹೇಳ್ದಾಗ, ಆ ಥರ ಏನಿಲ್ಲ ಮೇಡಮ್, ಅವ್ರು ನನಗೆ ಫೇವ್ರೆಟ್ ಲಾಯರ್ ಅಂತ ಅರ್ಜುನ್ ಹೇಳ್ತಾನೆ. ಅದೇ ಟೈಮ್ಗೆ ಈ ಕಡೆ JP ಮತ್ತೆ ಜಯಂತ್ ಎಲ್ಲರೂ ಊಟ ಮಾಡ್ತಾ ಇರ್ಬೇಕಾದ್ರೆ, ಇತ್ತೀಚೆಗೆ ನಮ್ಮಣ್ಣ ಕೋರ್ಟ್ಗೆ ಹೋಗಿ ವಾದ ಮಾಡೋದ್ ಬಿಟ್ಟು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾನೆ ಅಂತ ಕಿಂಡಲ್ ಮಾಡಿದಾಗ, ಯಾಕೆ ಈ ತರ ಮಾಡ್ತೀರಾ ಬಾವ, ನೆಮ್ಮದಿಯಾಗಿ ತಿನ್ನೋಕ್ಕೂ ಕೂಡ ಬಿಡೋದಿಲ್ವಾ ಅಂತ ಸಾಕ್ಷಿ ಹೇಳ್ತಾಳೆ. ಅಯ್ಯೋ ನಾನೇನ್ ಮಾಡ್ದೆ, ಇರೋ ಸತ್ಯನ ಹೇಳ್ತಾ ಇದ್ದೀನಿ ತಾನೆ ಅಂದಾಗ ಈ ಕಡೆ ಬೃಂದ ಕೂಡ ಕೋಪ ಮಾಡ್ಕೊಂಡು, ಯಾಕ್ ಮಾವ ಯಾವಾಗ್ಲೂ ಕಾಲ್ ಕೆರ್ಕೊಂಡು ಜಗಳಕ್ ಬರ್ತಾನೆ ಇರ್ತೀರಾ ಅಂತ ಹೇಳ್ತಾಳೆ. ಹೌದಮ್ಮ ಹೌದು, ಸತ್ಯನ ಹೇಳಿದ್ರೆ ಯಾರಿಗೂ ಕೂಡ ಇಲ್ಲಿ ಒಪ್ಕೊಳ್ಳೋ ಬುದ್ಧಿನೇ ಇಲ್ಲ. ಅಲ್ಲ ಪಾಪ ಆ ಸಂಧ್ಯೆ ಜೀವನ ಹಾಳಾಗ್ತಾ ಇದೆ, ನಮ್ಮಣ್ಣ ಅವಳ ಪರವಾಗಿ ನಿಲ್ಲೋದ್ ಬಿಟ್ಟು ಆ MLA ಪರವಾಗಿ ನಿಂತಿದ್ದೇನೆ. ಆದ್ರೆ ನೋಡ್ತಾ ಇರಿ, ಆ ಭಾರ್ಗವಿ ಇಷ್ಟು ದಿನ ಯಾವ ರೀತಿ ಸಂಧ್ಯನ ಕಾಪಾಡಿದಳೋ ಮುಂದೆನೂ ಕೂಡ ಸಂಧ್ಯನ ಕಾಪಾಡೇ ಕಾಪಾಡ್ತಾಳೆ ಅಂತ ಹೇಳಿದಾಗ JPಗಂತೂ ತುಂಬಾನೇ ಕೋಪ ಬರುತ್ತೆ. ಅದೇ ಟೈಮ್ಗೆ ಈ ಕಡೆ ಅರ್ಜುನ್ನ ತೋರಿಸ್ತಾರೆ. ಏನಿಲ್ಲ ಮೇಡಮ್, ನಾನು ತಿಳ್ಕೊಂಡಿರೋದ್ರಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ, ಅವರು ಕೂಡ ತುಂಬಾ ವರ್ಷದಿಂದ ಕೇಸ್ನ ಹ್ಯಾಂಡಲ್ ಮಾಡಿದ್ದಾರೆ, ಅವರು ಈ ತರ ಕೆಲಸ ಮಾಡಿರೋಕೆ ಸಾಧ್ಯನೇ ಇಲ್ಲ. ಈ ಕೆಲಸನ ಆ MLA ಮತ್ತೆ ಆ MLA ಮಗ ಯಾಕೆ ಮಾಡಿರ್ಬಾರ್ದು, ಮಾಡ್ಬಿಟ್ಟು ಈಗ ಸೀನಿಯರ್ ಲಾಯರ್ಗೆ ಹೇಳಿದ್ರೆ ಅವರು ಬೈತಾರೆ ಅಂತ ಅವರಿಂದ ಮುಚ್ಚಿಟ್ಟಿರ್ಬೋದು ಅಲ್ವಾ ಅಂತ ಹೇಳ್ತಾನೆ. ಹೌದು ಅಲ್ವಾ, ಈ ತರ ಯೋಚನೆ ನಾನು ಕೂಡ ಮಾಡಿಲ್ಲ. ಅಲ್ಲ ಈ ತರ ಯೋಚನೆ ನೀನ್ ಮಾಡ್ತಾ ಇದೀಯ ಅಂದ್ರೆ ನಿನ್ಗೂ ಕೂಡ ಸ್ವಲ್ಪ ಬುದ್ಧಿ ಇದೆ ಬಿಡು ಅಂತ ಭಾರ್ಗವಿ ಹೇಳ್ತಾಳೆ. ಅಲ್ಲಯ್ಯ ಪಾರ್ಥ, ನಾನು ಕೂಡ ನ್ಯಾಯ ಸಿಗ್ಬೇಕು ಅಂತ ಅಷ್ಟೆಲ್ಲ ಹೋರಾಡ್ತಾ ಇದ್ದೀನಿ, ಆದ್ರೆ ನೀನು ಆ ಸೀನಿಯರ್ ಲಾಯರ್ಗೆ ಸಪೋರ್ಟ್ ಮಾಡ್ತಾ ಇದೀಯಲ್ವಾ, ಅದರಲ್ಲಿ ಕಾಲ್ ಭಾಗ ಬೇಡ, ಒಂದೇ 1% ನನ್ಗೂ ಕೂಡ ಸಪೋರ್ಟ್ ಮಾಡು ಅಂತ ಭಾರ್ಗವಿ ಹೇಳ್ತಾ ಇರ್ಬೇಕಾದ್ರೆ, ನೋಡ್ತಾ ಇರು, ನಾನ್ ಮಾತ್ರ ಆ ಸೀನಿಯರ್ ಲಾಯರ್ನ MLA ಅವ್ರ ಮಗ ಮೂವರ್ನು ಕೂಡ ಜೈಲಿಗೆ ಕಳ್ಸೇ ಕಳಿಸ್ತೀನಿ, ನಿನ್ ಫೇವ್ರೆಟ್ ಲಾಯರ್ ಇದಾರೆ ಅಲ್ವಾ, ಅವ್ರ ವಿರುದ್ಧ ನಾನು ಈ ಕೇಸ್ನ ಗೆಲ್ತೀನಿ ಅಂತ ಭಾರ್ಗವಿ ಹೇಳ್ದಾಗ ಅರ್ಜುನ್ ಕೂಡ ಮನ್ಸಲ್ಲೇ ಯಾವುದೇ ಕಾರಣಕ್ಕೂ ನಮ್ಮಪ್ಪಗೆ ಕೆಟ್ಟ ಹೆಸರು ಬರೋದಕ್ಕೆ ನಾನ್ ಬಿಡೋದಿಲ್ಲ, ನಾನ್ ಮಾತ್ರ ಯಾವಾಗ್ಲೂ ನಮ್ಮಪ್ಪ ಪರನೇ ಅಂತ ಅರ್ಜುನ್ ಮನ್ಸಲ್ಲೇ ಮಾತಾಡ್ತಾ ಇರ್ಬೇಕಾದ್ರೆ, ಅಯ್ಯೋ ಪಾರ್ಥ ಬಾರಯ್ಯ, ಟೈಮ್ ಆಗ್ತಾ ಇದೆ ಅಂತ ಭಾರ್ಗವಿ ಕರೀತಾಳೆ. ಅದೇ ಟೈಮ್ಗೆ ಈ ಕಡೆ JP ಕೂಡ ಕೋಪ ಮಾಡ್ಕೊಂಡು, ನಾನು 25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ, ನಿನ್ನ ಹತ್ರ ಬಂದು ಬುದ್ಧಿ ಹೇಳ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬರೀ 5 ನಿಮಿಷ ಸಾಕು, ನಾನು ನಿನ್ನನ್ನ ಮನೆಯಿಂದ ಆಚೆ ಹಾಕೋಕೆ ಅಂತ ಹೇಳ್ತಾರೆ. ಅಣ್ಣ, ಈ ಮನೆಯಲ್ಲಿ ಸತ್ಯನ ತಿಳ್ಕೊಳ್ಳೋ ಅಂತ ಅವಕಾಶ ಇದೆ, ಮನೆಯವ್ರಿಗೆ ಅದನ್ನ ತಿಳ್ಕೊಳ್ಳೋಕೆ ಬಿಡು, ನಾವು ಕೂಡ ತಿಳ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಜಯಂತ್ ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾರೆ. ಅದೇ ಟೈಮ್ಗೆ ಈ ಕಡೆ ಬೃಂದನ ನೋಡ್ಬಿಟ್ಟು ಸಾಕ್ಷಿ, ಅಲ್ಲ ನಿಜವಾಗ್ಲೂ ಕೂಡ ನನ್ಗೆ ಇವಳ ಮೇಲೆ ಡೌಟ್ ಬರ್ತಾ ಇದೆ, ನಿಮ್ಮಂತ ಸೀನಿಯರ್ ಲಾಯರ್ ಮುಂದೆ ನಿಂತ್ಕೊಂಡು ಅವಳು ಅಷ್ಟೆಲ್ಲ ಮಾತಾಡಿದಾಳೆ, ಆ MLAಗೂ ಕೂಡ ಅವಳು ಎದುರಿಲ್ಲ, ಅಂಥದ್ರಲ್ಲಿ ಈ ಬೃಂದಾಗೆ ಯಾವ ರೀತಿ ಎದುರಿದ್ಲು ಅಂತ ಸಾಕ್ಷಿ ಹೇಳ್ದಾಗ, ಸಾಕ್ಷಿ ಸ್ವಲ್ಪ ಸುಮ್ನೆ ಇರ್ತೀಯ, ನಾನು ಕಷ್ಟದಲ್ಲಿದ್ದಾಗ ಅವಳೇ ಮುಂದೆ ಬಂದು ಸಹಾಯ ಮಾಡ್ತೀನಿ ಅಂತ ಹೇಳಿದಾಳೆ, ಒಂದು ಚಾನ್ಸ್ ಮಿಸ್ ಆದ್ರೂ ಕೂಡ ಮತ್ತೊಂದು ಚಾನ್ಸ್ ತಗೊಂಡು ಪ್ರಯತ್ನ ಪಡ್ತಿದ್ದಾಳೆ, ಅವಳ ಬಗ್ಗೆ ಜಲಸ್ ಪಡೋದ್ ಬಿಟ್ಟು ಮನೆಗೇನಾದ್ರೂ ಒಳ್ಳೇದ್ ಮಾಡು ಅಂತ ಬೈತಾರೆ. ಅವಾಗ ಬೃಂದಾಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ಪೂರ್ಣಿ ಕೂಡ ಸಂಧ್ಯಾ ಹತ್ರ, ಸಂಧ್ಯಾ ಆ ಮನೆಯಲ್ಲಿ ಬೃಂದ ಹೇಗಿದ್ದಾಳೆ ಅಂತ ಕೇಳಿದಾಗ, ಅಯ್ಯೋ ಅಮ್ಮ ಅಕ್ಕ ಒಂದ್ ಕಡೆ ಆದ್ರೆ ಮನೆಯವರೆಲ್ಲರೂ ಕೂಡ ಒಂದ್ ಕಡೆ ಇರ್ತಾರೆ. ಅಕ್ಕ ಮನೇಲಿ ಮೂಲೆ ಗುಂಪಂತಾನೆ ಹೇಳ್ಬೋದು. ಅಣ್ಣ ಮತ್ತೆ ಅಕ್ಕ ನಡುವೆ ಏನೋ ಸಮಸ್ಯೆ ಇರ್ಬೇಕು. ಅವರು ನಮ್ಮ ಹತ್ರ ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಮನೆಯವ್ರಿಗೆ ಗೊತ್ತಾಗುತ್ತೆ ಅವರಿಬ್ರು ಕೂಡ ಜಗಳ ಮಾಡಿದ್ದಾರೆ ಅಂತ. ಒಂದೊಂದ್ಸಲ ಅಕ್ಕ ಯಾಕೆ ಈ ರೀತಿ ಇದಾರೆ ಅಂತ ಅನ್ಸುತ್ತೆ, ಆದ್ರೆ ಒಂದೊಂದ್ಸಲ ಅವ್ರು ಇರೋದ್ನ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ ಅಂತ ಸಂಧ್ಯಾ ಹೇಳ್ದಾಗ, ಹಾಗಿದ್ರೆ ಬೃಂದ ಹೇಳಿರೋದು ಸತ್ಯ, ಬೃಂದ ಜೀವನ ಸರಿ ಇಲ್ಲ ಅಂತ ಪೂರ್ಣಿ ಅಳ್ತಾ ಇರ್ತಾರೆ. ಅಲ್ಲಿಗೆ ಭಾರ್ಗವಿ ಕೂಡ ಬರ್ತಾರೆ. ಅಮ್ಮ ಏನಾಯ್ತಮ್ಮ ಅಂತ ಹೇಳ್ತಾ ಇರ್ಬೇಕಾದ್ರೆ, ಅಮ್ಮ ನಿನ್ನ ಹತ್ರ ಒಂದು ವಿಚಾರ ಹೇಳೋದೆ ಮರ್ತೋದೆ, ನಿನ್ನೆ ಬೃಂದ ಅಕ್ಕ ಬಂದಿದ್ಲು ಅಂದಾಗ ನನ್ಗೂ ಕೂಡ ಗೊತ್ತು ಅಂತ ಹೇಳ್ತಾಳೆ. ಅದೇ ಮಾರ್ಕೆಟ್ ಹತ್ರ ಅಲ್ವಾ ಅಂದಾಗ, ಅಲ್ಲ ಅವಳು ಮನೆಗೆ ಬಂದಿದ್ಲು ಅಂತ ಹೇಳ್ತಾಳೆ. ಅದಕ್ಕೆ ಅಲ್ವಾ ನೀನ್ ಇಷ್ಟು ಬೇಜಾರಾಗಿರೋದು ಅಂತ ಹೇಳ್ದಾಗ, ಸಾಕ್ ಸುಮ್ನೆ ಇರೆ, ಅವಳ ಬಗ್ಗೆ ತಿಳ್ಕೊಳ್ದೇನೆ ಮಾತಾಡ್ಬೇಡ ಕಣೆ, ಅವಳ ಜೀವನ ಸರಿ ಇಲ್ಲ, ಅವಳ ಜೀವನ ಹಾಳಾಗ್ತಾ ಇರೋದು ನಿನ್ನಿದ್ದ ಕಣೆ ಅಂತ ಹೇಳ್ದಾಗ ಭಾರ್ಗವಿಗೆ ತುಂಬಾನೇ ಬೇಜಾರಾಗುತ್ತೆ. ಅಮ್ಮ ಏನ್ ಹೇಳ್ತಾ ಇದೀಯ ನನ್ನಿದ್ದನ ಅಂದಾಗ, ಹೌದು ಕಣೆ, ಅವರಿಬ್ರು ನಡುವೆ ನೀನ್ ಯಾಕೆ ಹುಳಿ ಹಿಂಡೋಕೆ ಹೋಗ್ತಾ ಇದೀಯ, ಅವಳು ನಿನ್ ಸ್ವಂತ ಅಕ್ಕ ಕಣೆ, ಅವಳ ಜೀವನನ ಹಾಳ್ ಮಾಡ್ಬೇಡ, ಅವಳು ಮನೆಗ್ ಬಂದು ನನ್ ಜೀವನನ ಕಿತ್ಕೋಬೇಡಿ ಅಂತ ಹೇಳ್ದಾಗ ನನ್ಗೆಷ್ಟು ಬೇಜಾರಾಯ್ತು ಗೊತ್ತಾ ಅಂದಾಗ, ಅಮ್ಮ ಪ್ಲೀಸ್ ಅಮ್ಮ ಅವಳ ಮಾತನ್ನ ನಂಬೇಡ, ಅವಳು ಬೇಕು ಅಂತಾನೆ ಮದ್ವೆ ಮಾಡ್ಕೊಂಡು ಹೋದ್ಲು, ಅದಕ್ಕೆ ನಾನೇನ್ ಮಾಡೋಕ್ಕಾಗುತ್ತೆ, ಅವಳು ಮಾಡಿದ ಕರ್ಮ ಇವಾಗ ಅವಳನ್ನೇ ತಿಂತಾ ಇದೆ ಅಂತ ಭಾರ್ಗವಿ ಹೇಳ್ದಾಗ, ಸಾಕ್ ಮುಚ್ಚೆ, ನೀವಿಬ್ರು ಚೆನ್ನಾಗಿರ್ಲಿ, ಒಬ್ರು ಕಷ್ಟಕ್ಕೆ ಒಬ್ರು ಆಗ್ಲಿ ಅಂತ ಕಣೆ ನಾನು ಬೆಳೆಸಿದ್ದು, ಆದ್ರೆ ನೀವಿಬ್ರು ಇವಾಗ ಪರಸ್ಪರ ದ್ವೇಷ ಮಾಡ್ತಾ ಇದ್ದೀರಾ ನೋಡು, ನಿನ್ನಿಂದ ಅವಳ ಜೀವನ ಹಾಳಾಗೋದು ನನ್ಗೆ ಇಷ್ಟ ಇಲ್ಲ, ಅವಳ ಜೀವನ ಸರಿ ಹೋಗ್ಬೇಕು, ಅದಕ್ಕೆ ನೀನು ನನ್ಗೊಂದ್ ಮಾತ್ ಕೊಡ್ಬೇಕು ಅಂತ ಹೇಳ್ದಾಗ, ಅಮ್ಮ ನೋಡಮ್ಮ ನನ್ನಿಂದ ಗೊತ್ತಿದ್ದೋ ಗೊತ್ತಿಲ್ದೇನೋ ತಪ್ಪಾಗಿದ್ರೆ ಅವಳ ಜೀವನ ಸರಿ ಹೋಗುತ್ತೆ ಅಂದ್ರೆ ನಾನ್ ನಿಜವಾಗ್ಲೂ ಕೂಡ ನಿನ್ ಮಾತ್ ಹೇಳ್ತೀನಿ ಅಂತ ಭಾರ್ಗವಿ ಹೇಳ್ತಾಳೆ. ಹಾಗಿದ್ರೆ ನೀನು ಮದ್ವೆ ಮಾಡ್ಕೊ ಅಂತ ಹೇಳ್ದಾಗ ಭಾರ್ಗವಿ ಕೂಡ ಫೇಕ್ ಮದ್ವೆ ಮಾಡ್ಕೊಂಡು ನಾನು ಅಕ್ಕ ಜೀವನನ ಸರಿ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಅರ್ಜುನ್ ಸಹಾಯನ ಕೂಡ ತಗೊಳ್ತಾಳೆ. ನಾಳಿನ ಎಪಿಸೋಡ್ ಅಂತೂ ಸಖತ್ತಾಗಿದೆ. ಈ ಕಡೆ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಫೇಕ್ ಮದ್ವೆ ನಾಟಕ ಮಾಡ್ತಾ ಇರ್ಬೇಕಾದ್ರೆ ಅದು ಚರಣ್ಗೂ ಕೂಡ ಗೊತ್ತಾಗ್ಬೋದು. ಚರಣ್ ಮತ್ತೆ ಅರ್ಜುನ್ ಇಬ್ರು ಕೂಡ ಅಣ್ಣ ತಮ್ಮ, ಹಾಗೆ ಇವರಿಬ್ರು jp Patil ಮಕ್ಳು ಅಂತ ಭಾರ್ಗವಿಗೆ ಗೊತ್ತಾದ್ರೆ ತುಂಬಾನೇ ಸಮಸ್ಯೆ ಆಗುತ್ತೆ. ಇದಿಷ್ಟು ಇವತ್ತಿನ episode. Thank you so much everyone.